ಅಮ್ಮ.
ಏನು?
ನಾನು ಇಲ್ಲಿ ಇರಲ್ಲ, ಊರ್ಗ್ ಹೋಯ್ತಾ ಇದ್ದೀನಿ.
ಯಾಕೋ?
ನಾನು ಊರ್ಗ್ ಹೋಯ್ತೀನಿ ಅಜ್ಜಿತಕ್ಕೆ.
ನನ್ನ ಇಲ್ಲಿ ಬಿಟ್ಬಿಟ್ಟು ನೀನ್ ಯಾಕೋ ಹೋಯ್ತೀಯ ಊರ್ಗ್ ಅಜ್ಜಿತಕ್ಕೆ? ನಾನು ಎಲ್ಲಿರ್ತೀರ ನೀನ್ ಅಲ್ಲಿರ್ಬೇಕು.
ಯಾಕಮ್ಮ ನಿನ್ನ ಹತ್ರ ಇರ್ಬೇಕು?
ಯಾಕೆ ಅಂದ್ರೆ ನೀನ್ ನನ್ ಮಗ. ನಾನ್ ಎತ್ತಿಲ್ಲ ಒತ್ತಿಲ್ವಾ? ನಾನ್ ಎಲ್ಲಿರ್ತೀರ ನೀನ್ ಅಲ್ಲಿರ್ಬೇಕು. ಊರ್ಗೆ ಎನ್ಕ್ ಹೋಗ್ತೀಯ? ನಾನ್ ಇರೋ ಕಡೆ ನೀನ್ ಇರ್ಬೇಕು. ಕಷ್ಟಪಟ್ಟು ಸಾಕಿಲ್ವಾ? ಹೋಯ್ತಾನಂತೆ.
ಅಜ್ಜಿನೂ ಕೂಡ ಅಪ್ಪನ ಒತ್ತು ಎತ್ತು ಕಷ್ಟಪಟ್ಟು ಸಾಕಿಲ್ವೇನಮ್ಮ? ಮತ್ತ ಅಪ್ಪನ ಮಾತ್ರ ಇಲ್ಲಿ ಕರ್ಕೊಂಡ್ ಬಂದ್ ಇರ್ಸ್ಕೊಂಡಿದ್ಯಾ, ಅಜ್ಜಿನ ಮಾತ್ರ ಊರಲ್ಲೇ ಬಿಟ್ಟು ಬಂದಿದ್ಯಾ? ಸರಿನಾ ಇದು?
ಓ, ನನ್ಗೆ ಬುದ್ಧಿ ಹೇಳೋಣಾಗ್ಬಿಟ್ಟೇನ ನೀನು?
ಯಾರಾದ್ರೆ ನಮ್ಮ ಸರಿ ತಪ್ಪು ತಿದ್ದಕ್ಕೆ ನೀನಾಗ್ಲಿ ಅಪ್ಪ ಆಗ್ಲಿ ಎಲ್ಲಾರು ಮಾಡೋದು ತಪ್ಪು ತಪ್ಪೇ. ನಾನಿರಲ್ಲ, ಅಜ್ಜಿ ತಕ್ ಹೋಗೇ ಹೋಯ್ತೀನಿ. ನೀನೇನಾದ್ರೂ ಮಾಡ್ಕೋ.
ಅಜ್ಜಿನ ಇಲ್ಲಿ ಕರ್ಸ್ತೀನಿ ಬಾರಮ್ಮ.
ಬರಲ್ಲ ನಾನು.
ಅಜ್ಜಿನೇ ಕರ್ಸ್ತೀನಿ ಬಾ ಇಲ್ಲಿಗೇನೆ. ಆಯ್ತು, ತಪ್ಪಾಯ್ತು. ಅಜ್ಜಿನೇ ಕರ್ಸ್ತೀನಿ ಬಾರೋ.